Hi viewers, welcome to Amritha's world. ನಾನಿವತ್ತು ಪರಿಚಯ ಮಾಡ್ತಾ ಇರೋದು ಒಂದು ಕುರುಕುರು ತಿಂಡಿ, ತುಂಬ ಗರಿ ಗರಿಯಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ನಾವಿವತ್ತು ನೋಡೋಣ. ಇದಕ್ಕೆ ಬೇಕಾಗಿರೋದು ಸಬ್ಬಕ್ಕಿ. ನಾನಿಲ್ಲಿ ಒಂದು 2 ಗ್ಲಾಸ್ನಷ್ಟು ಸಬ್ಬಕ್ಕಿಯನ್ನು ತಗೊಂಡಿದ್ದೇನೆ. ಒಂದು ಗ್ಲಾಸು, ಇನ್ನೊಂದು ಗ್ಲಾಸಲ್ಲಿ ಇಷ್ಟು ಸಬ್ಬಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಇದಕ್ಕೆ ಒಂದು ಗ್ಲಾಸ್ನಷ್ಟು ಅವಲಕ್ಕಿಯನ್ನು ಸೇರಿಸ್ತಾ ಇದ್ದೇನೆ. ಇಲ್ಲಿ ನಾನು ತಗೊಂಡಿರೋದು ಬಿಳಿ ಅವಲಕ್ಕಿ. ಇನ್ನು ನಮಗೆ ಅವಶ್ಯಕತೆ ಇರೋದು ಸಜ್ಜಿಗೆ. ಒಂದು 3/4 ಗ್ಲಾಸ್ನಷ್ಟು ಸಜ್ಜಿಗೆಯನ್ನು ತಗೊಂಡಿದ್ದೇನೆ. ನಾವು ಇದನ್ನೆಲ್ಲ ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕೋಣ. ಈಗ ಸಜ್ಜಿಗೆಯನ್ನು ಹಾಕಿದ್ದೇನೆ. ಅದೇ ರೀತಿ ಅವಲಕ್ಕಿ ಮತ್ತು ಸಬ್ಬಕ್ಕಿಯನ್ನು ಕೂಡ ಇದಕ್ಕೆ ಹಾಕಿ ಇನ್ನು ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು, ಅಂದರೆ ಹುಡಿ ಮಾಡ್ಕೋಬೇಕು. ಅದಕ್ಕೆ ಬೇಕಾಗಿ ಇಲ್ಲಿ ನಾನು ಹುಡಿ ಮಾಡುವ ಜಾರಲ್ಲಿ ಈ ರೀತಿ ನೈಸಾಗಿ ಹುಡಿ ಮಾಡಿ ತಗೊಂಡಿದ್ದೇನೆ. ಈ ರೀತಿಯಾಗಿರಬೇಕು. ಇನ್ನು ಸ್ವಲ್ಪ ಗರಿ ಗರಿ ಆದರೂ ತೊಂದರೆ ಇಲ್ಲ. ಇನ್ನು ಇದನ್ನು ಒಂದು ಪಾತ್ರೆಗೆ ಸೇರಿಸೋಣ. ಇನ್ನು ಇದಕ್ಕೆ ನಾನು ಹಾಕ್ತಾ ಇರೋದು ಜೀರಿಗೆ. ಒಂದು 3/4 ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕಿದ್ದೇನೆ. ನಿಮಗೆ ಅದರ ಫ್ಲೇವರ್ ಇಷ್ಟ ಆದರೆ ಜಾಸ್ತಿ ಹಾಕ್ಬೋದು. ಮತ್ತು ಹಾಕ್ಕೊಂಡಿರೋದು ಒಂದು ಅರ್ಧ ಸ್ಪೂನ್ನಷ್ಟು ಕೆಂಪು ಮೆಣಸಿನ ಹುಡಿ ಮತ್ತು ಹಿಂಗನ್ನು ಹಾಕಿದ್ದೇನೆ. ಅಗತ್ಯಕ್ಕನುಸರಿಸಿ ಹಿಂಗು ಮತ್ತು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಬೇಕು. ಇಲ್ಲಿ ಕರೆಕ್ಟಾಗಿ ನೀರಿನ ಅಳತೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇದೆಲ್ಲ ಹುಡಿ ಆಗಿರೋದ್ರಿಂದ ತುಂಬ ನೀರನ್ನು ಕುಡಿಯುತ್ತದೆ. ಈ ರೀತಿ ನಾವು ನೋಡಿಕೊಂಡು ಹಾಕಿದರೆ ಸಾಕು. ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಬನ್ನಿ. ಒಂದು ಸ್ಪೂನಿಂದ ಮಿಕ್ಸ್ ಮಾಡೋದು ಕಷ್ಟ, ಕೈಯಿಂದಲೇ ಮಿಕ್ಸ್ ಮಾಡೋದು ಸರಿ ಅನ್ನಿಸ್ತದೆ. ಸರಿ, ಕೈಯಿಂದಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗಾದರೆ ಮಾತ್ರ ಅದು ಒಳ್ಳೆ ಕರೆಕ್ಟಾಗಿ ಬರೋದು. ಆದ ಕಾರಣ ನಾನು ಕೈಯಿಂದಲೇ ಮಿಕ್ಸ್ ಮಾಡ್ತಾಯಿದ್ದೇನೆ. ಎಲ್ಲೂ ಗಂಟು ಉಳಿದುಕೊಳ್ಬಾರ್ದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಕೂಡ ತುಂಬ ನೀರಾಗಿ ಮಿಕ್ಸ್ ಮಾಡೋದಲ್ಲ, ಮುದ್ದೆ ಥರ ಮಿಕ್ಸ್ ಮಾಡಿ ಇಡಬೇಕು. ಆದ ಕಾರಣ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಕೈಯಿಂದಲೇ ಈ ರೀತಿ ಮಿಕ್ಸ್ ಮಾಡಿ ಅದು ಈ ರೀತಿ ಸೆಟ್ ಮಾಡಿ ಪಾತ್ರೆ ಮುಚ್ಚಿ 1 ಗಂಟೆಗಳ ಕಾಲ ಬಿಡಬೇಕು. ಈಗ 1 ಗಂಟೆ ಕಳೆದಿದೆ ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಅದು ಇದೆ. ಈ ರೀತಿಯಾಗಿ ನಮಗೆ ಬ್ಯಾಟರ್ ಬೇಕಾಗಿರೋದು. ಅದಕ್ಕೆ ಬೇಕಾಗಿ ಇನ್ನು ಇದನ್ನು ಒಂದು ಪೈಪಿಂಗ್ ಬ್ಯಾಗ್ ಮಾಡಿಕೊಂಡು ಅದರಲ್ಲಿ ಹಾಕ್ಕೊಳ್ಬೇಕು. ಅಂದರೆ ಸಾಧಾರಣ ಪ್ಲಾಸ್ಟಿಕ್ ಕವರ್ಸ್ ಸಾಕು. ಅದರಲ್ಲಿ ಇದನ್ನು ಈ ರೀತಿ ಸೇರಿಸ್ಕೊಂಡು ನಮಗೆ ಬಿಸಿಯಾದ ಎಣ್ಣೆಗೆ ಈ ರೀತಿ ಬಿಡಬೇಕು. ಅಂದರೆ ಪೈಪಿಂಗ್ ಬ್ಯಾಗ್ ಇಲ್ಲ ಅಂತ ಟೆನ್ಷನ್ ಬೇಡ. ಸಾಧಾರಣ ಹಾಲು ತರೋ ಕವರ್ ಇರ್ತದಲ್ಲ, ಅದು ಕ್ಲೀನ್ ಮಾಡಿ ಅದರೊಳಗೆ ಈ ರೀತಿ ಸೇರಿಸ್ಕೊಂಡು ನಮಗೆ ಎಣ್ಣೆಗೆ ಈ ರೀತಿ ಬಿಡ್ಬೋದು. ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಕರುಕುರು ಅಂತೇಳಿ ಆಗುತ್ತೆ. ಆಗ ಮನೆಯಲ್ಲೇ ನಮಗೆ ಯಾವುದೇ ವಿಷಾಂಶ ಇಲ್ಲದ ಸ್ನ್ಯಾಕ್ಸನ್ನು ತಯಾರಿಸ್ಕೊಂಡು ಮಕ್ಕಳಿಗೂ ಕೊಡ್ಬೋದು, ಅದೇ ರೀತಿ ನಮಗೂ ಚಾದೊಟ್ಟಿಗೆ ಸೇವಿಸ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಟ್ರೈ ಮಾಡಿ. ನೀವು ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಅದೇ ರೀತಿ ನಿಮ್ಮವರಿಗೆಲ್ಲ ಶೇರ್ ಮಾಡಿ. ಈ ಚಾನೆಲ್ ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಹತ್ತಿರ ಇರೋ ಬೆಲ್ ಬಟನಲ್ಲಿ ಆಲ್ ಅಂತ ಕ್ಲಿಕ್ ಕೊಡಿ. ಆಗ ಎಲ್ಲರೂ ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಅಂದ್ಕೊಳ್ತೇನೆ. ಅದೇ ರೀತಿ ಕಮೆಂಟ್ ಮಾಡಿ. Thank you for watching.